ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಮಂಟಪ ಗೇಟ್ ಬಳಿ ಇರುವ ಶ್ರೀ ಕೃಷ್ಣ ಪದವಿ ಪೂರ್ವ ಮತ್ತು ಪದವಿ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಡೆದ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ವಿಜ್ಞಾನ ಹಾಗೂ ವಾಣಿಜ್ಯ ವಿಭಾಗದಲ್ಲಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಕಾಲೇಜು ಆಡಳಿತ ಮಂಡಳಿ ವತಿಯಿಂದ ಗೌರವ ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಲಾಯಿತು, ಇನ್ನು ವಿಜ್ಞಾನ ವಿಭಾಗದಲ್ಲಿ ಕೆ ಮಂಜುಳಾ ತೊಂಬತ್ತು ಪರ್ಸೆಂಟ್ ಮತ್ತು ಜಿ ಯೋಗೇಶ್ ಎಂಬತ್ತಾರು ಪರ್ಸೆಂಟ್ ಅನ್ನು, ವಾಣಿಜ್ಯ ವಿಭಾಗದಲ್ಲಿ ಪಾಯಲ್ ಶರ್ಮಾ ತೊಂಬತ್ತೊಂದು ಪರ್ಸೆಂಟ್ ಮತ್ತು ಸಂಜನಾ ಎಂಬತ್ತೊಂಬತ್ತು ಪರ್ಸೆಂಟ್ ಹಾಗೆಯೇ ನಲವತ್ತೊಂಬತ್ತು ಪರ್ಸೆಂಟ್ ವಿದ್ಯಾರ್ಥಿಗಳು ಅತ್ಯುನ್ನತ ಸ್ಥಾನ ಪಡೆದಿದ್ದಾರೆ, ಮೂವತ್ತೊಂದು ಪರ್ಸೆಂಟ್ ವಿದ್ಯಾರ್ಥಿಗಳು ಪ್ರಥಮ ಸ್ಥಾನ ಪಡೆಯುವ ಮೂಲಕ ನೂರಕ್ಕೆ ನೂರು ಫಲಿತಾಂಶ ಬಂದಿದೆ ಎನ್ನಲಾಗಿದೆ, ಇನ್ನು ಇದೇ ಸಂದರ್ಭದಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಕಾಲೇಜು ಆಡಳಿತ ಮಂಡಳಿ ವತಿಯಿಂದ ಗೌರವ ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಲಾಯಿತು, ಇನ್ನು ಈ ವೇಳೆ ಶ್ರೀಕೃಷ್ಣ ಪದವಿ ಪೂರ್ವ ಮತ್ತು ಪದವಿ ಕಾಲೇಜಿನ ಆಡಳಿತ ಮಂಡಳಿಯ ಶ್ರೀಮತಿ ಯಶೋಧ ಹರಿಕುಮಾರ್ ರವರು ಮಾತನಾಡಿ, ನಮ್ಮ ಕಾಲೇಜಿನಲ್ಲಿ ಕಲಿಕೆಗೆ ಉನ್ನತ ವಾತಾವರಣವನ್ನು ಕಲ್ಪಿಸಲಾಗಿದೆ, ಜೊತೆಗೆ ನುರಿತ ಶಿಕ್ಷಕರಿದ್ದು ವಿದ್ಯಾರ್ಥಿಗಳ ಪ್ರಗತಿಯೇ ನಮ್ಮ ಮುಖ್ಯ ಗುರಿಯಾಗಿದ್ದು, ಈಗಾಗಲೇ ಪ್ರವೇಶ ಪ್ರಕ್ರಿಯೆ ಪ್ರಾರಂಭವಾಗಿದ್ದು, ಇನ್ನು ಮಂಟಪ ಸುತ್ತಮುತ್ತಲಿನ ಗ್ರಾಮಗಳಲ್ಲಿನ ಪೋಷಕರು ತಮ್ಮ ಮಕ್ಕಳನ್ನು ನಮ್ಮ ಕಾಲೇಜಿಗೆ ಸೇರಿಸಿ ಎಂದು ಮನವಿ ಮಾಡಿದರು, ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ಕೃಷ್ಣ ಪದವಿ ಪೂರ್ವ ಮತ್ತು ಪದವಿ ಕಾಲೇಜಿನ ಆಡಳಿತ ಅಧಿಕಾರಿ ಜಿ ಅಮರ್ ನಾರಾಯಣ್, ಕಾಲೇಜಿನ ಪ್ರಾಂಶುಪಾಲರಾದ ವಿ ಸಂತೋಷ್ ಮತ್ತು ಶಿಕ್ಷಕ ವೃಂದ ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದರು.
I am Payal Sharma. I studied in Sri Krishna P U College and I scored ninety-one percentage in second P U C Commerce stream. I hail from Bihar, but when I joined S K C, they have created a secured environment. I had fear about joining S K C, but after two years of pursuing education here, I enjoyed a lot. And uh, S K C created a platform where my hidden talent of art was exposed, and for which I was appreciated and awarded for the same. S K C give more importance for soft skill classes and subject expert teachers and co- co-curricular activities are there. Thank you.
I am Preetham U, studying in Sri Krishna P U College, located at Mantapa of subdivision of Bannerghatta and Jigani. I have scored eighty-seven percent in commerce stream. I am glad to say that to be successful in second P U examinations, where my teachers have helped me for getting a good result. Not only the effort of me alone, all my teachers' effort. Uh, S K C has created a lot of opportunities to overcome all my fears and stay successful. S K C has become a backbone for us to become successful in our and independent for our futures. S K C gives a strong foundation to be uh, to know about our career, and I'm greatly thankful to I S K C, which has given a lot of opportunity to us. Thank you.
Uh, I'm, Man- I'm Manjula, studied in Sri Krishna P U College. I scored ninety percent in science stream. Uh, though I came from Kannada medium, S K C has nurtured me to score good marks.
ನನಗೆ ಇಲ್ಲಿ ಮೊದಲಿಗೆ ಜಾಯ್ನ್ ಆಗಬೇಕು ಅಂದರೆ ಹೇಗೆ ಜಾಯ್ನ್ ಆಗ್ತೀನಿ ಅಂತ ಕೂಡ ಐಡಿಯಾ ಇರಲಿಲ್ಲ. ದೊಡ್ಡಪ್ಪ ಕರ್ಕೊಂಡು ಬಂದರು, ಕಮ್ಮಿ ಮಕ್ಕಳಿರ್ತಾರೆ ಅಂತ ಗೊತ್ತಿತ್ತು. ಎಲ್ಲ ಇಂಡಿವಿಜುವಲ್ ಆಗಿ ಒಬ್ಬೊಬ್ಬರ ಮಕ್ಕಳನ್ನು ಕೂಡ ಅವರು ಕೇರ್ ತಗೊಳ್ತಾರೆ ಅಂತ ಅವ್ರಿಗೆ ಅನಿಸ್ತೇನೋ ಅವತ್ತು ಸೇರಿಸಿದ್ರು. ಹಾಗೇ ಆಯಿತು ಕೂಡ ಹೌದು. ಎಲ್ಲ ಒಂದು ಪ್ರತಿಯೊಂದು ಮಗುವಿನ ಮೇಲೂ ಕೂಡ ಅವರು ಕಾಳಜಿ ವಹಿಸಿ ಎಲ್ಲ ಒಂದು ಆ್ಯಕ್ಟಿವಿಟಿನಲ್ಲೂ ಕೂಡ ಭಾಗವಹಿಸುವಂತೆ ಅವರು ಪ್ರೇರೇಪಿಸ್ತಾ ಇದ್ದರು. ಹಾಗೆ ನಾನು ಕನ್ನಡ ಕವಿತೆಗಳನ್ನು ಬರಿತಿದ್ದೆ. ಆ ಕನ್ನಡ ಕವಿತೆಗಳನ್ನು ಬರಿತೀನಿ ಅಂತ ಪ್ರಿನ್ಸಿ ಮ್ಯಾಮ್ ಕೇಳಿ ಮತ್ತು ಸರ್ ಕೇಳಿ ನನಗೆ ಪ್ರೋತ್ಸಾಹಿಸಿದ್ರು. ಹಾಗೆ ಕೆಲವೊಂದು ಮ್ಯಾಗ್ಝಿನಲ್ಲಿ ಬರೋದಕ್ಕೆ ಕೂಡ ಅವರು ಹೆಲ್ಪ್ ಮಾಡಿದರು, ಪಬ್ಲಿಷ್ ಆಗೋ ರೀತಿ ನೋಡಿಕೊಂಡ್ರು. ಈ ಒಂದು ಕಾಲೇಜಿಗೆ ಸೇರ್ಕೊಂಡಿದ್ದಕ್ಕೆ ಅನಿಸುತ್ತೆ ನನಗೆ ಒಂದು ಆಪರ್ಚುನಿಟಿ ಕೂಡ ಸಿಕ್ತು. ಒಂದು ಸ್ಟೇಟ್ ಲೆವೆಲಲ್ಲಿ ಕನ್ನಡ ಕವಿತೆ ಬರೆಯುವಂಥ ಕಾಂಪಿಟೇಷನ್ ಇತ್ತು, ಅಲ್ಲೂ ಕೂಡ ಜಾಯ್ನ್ ಆಗಲಿಕ್ಕೆ ಅವಕಾಶ ಸಿಕ್ತು. ಮತ್ತು ನಮ್ಮ ಕಾಲೇಜಿಗೆ ಸೇರ್ಕೊಳ್ಳೋದ್ರಿಂದ ಏನು ಟ್ಯಾಲೆಂಟೆಡ್ ಸ್ಟೂಡೆಂಟ್ಸಿಗೆ, ಅಂದರೆ ಮೆರಿಟೋರಿಯಸ್ ಸ್ಟೂಡೆಂಟ್ಸಿಗೆ ಒಂದು ಸ್ಕಾಲರ್ಶಿಪ್ ಕೂಡ ಸಿಗುತ್ತೆ. ಆ್ಯಂಡ್ ಹಾಗೆ ಜೊತೆಯಲ್ಲಿ ಈಗ ಅಷ್ಟೇ ಈ ವರ್ಷದಿಂದ ಒಂದು ಸ್ಮಾರ್ಟ್ ಬೋರ್ಡ್ ಕ್ಲಾಸಸ್ ಸ್ಟಾರ್ಟ್ ಆಗಿದೆ. ಹಾಗೆ integrated classes for science students ಕೂಡ ಸ್ಟಾರ್ಟ್ ಆಗಿದೆ. ಅಲ್ಲಿ J double E, NEET and K C T coaching ಕೂಡ ಇದೆ. ಅದನ್ನು ಮ್ಯಾನೇಜ್ಮೆಂಟ್ನವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ನಮ್ಮ ಕಾಲೇಜಿಂದ, ಅವರು ಕೂಡ ಪರ್ಮಿಷನ್ ಕೊಟ್ಟಿದ್ದಾರೆ. ಈಗಷ್ಟೇ ಪರ್ಮಿಷನ್ ಸಿಕ್ಕಿದೆ, ಸ್ಟಾರ್ಟ್ ಆಗಿದೆ ಕೂಡ. Thank you.
ನನ್ನ ಹೆಸರು ಪ್ರೀತಿ. ನಾನಿವಾಗ ಥರ್ಡ್ ಇಯರ್ ಬಿ ಕಾಮ್ನಲ್ಲಿ ಓದ್ತಿದ್ದೀನಿ. ನಾನು ಪಾಸ್ಟ್ ಫೈವ್ ಇಯರ್ಸಿಂದನೂ ಇದೇ ಕಾಲೇಜಲ್ಲಿ ಓದಿದ್ದು. ಫಸ್ಟ್ ಫ್ರಮ್ ಪಿ ಯು ಇಂದ ಇವಾಗ ಡಿಗ್ರಿ ತನಕ ಇದೇ ಕಾಲೇಜಲ್ಲಿ ಓದ್ತಾ ಇದ್ದೀನಿ. ನಾನು ಎಸ್ ಕೆ ಸಿನ ಯಾಕೆ ಚೂಸ್ ಮಾಡಿದೆ, ನೀವು ಎಸ್ ಕೆ ಸಿನ ಯಾಕೆ ಚೂಸ್ ಮಾಡಬೇಕು ಅಂತಂದರೆ, ಇಲ್ಲಿನ ಕ್ವಾಲಿಫೈಡ್ ಲೆಕ್ಚರರ್ ಅವರು ಪ್ರತಿಯೊಬ್ಬ ಸ್ಟೂಡೆಂಟ್ಸ್ಗೂ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ಏನೇ ಯಾವುದೇ ರೀತಿಯಾದಂಥ ಏನೇ ತೊಂದರೆ ಆದ್ರೂ ಅವ್ರು ಮುಂದೆ ಬರ್ತಾರೆ. ಮತ್ತು ಅವರು ಹೇಗೆ ಪಾಠ ಮಾಡ್ತಾರೆ ಅಂತಂದರೆ, ಆ ಸ್ಟೂಡೆಂಟ್ಸ್ಗೆ ಯಾವ ರೀತಿ ಕನ್ವೆ ಮಾಡಿದ್ರೆ ಅವ್ರಿಗೆ ಪಾಠ ಆಗುತ್ತೆ, ಯಾವ ರೀತಿ ಕನ್ವೆ ಮಾಡಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ ಅನ್ನೋದು ರೀತಿಯಾಗಿ ಅವ್ರು ಅರ್ಥ ಮಾಡಿಕೊಂಡು ನಿಮಗೆ ಪಾಠ ನಮಗೆ ಪಾಠನ ಹೇಳ್ಕೊಡ್ತಾರೆ. ಮತ್ತು ಇಲ್ಲಿ ನಮಗೆ ಸಾಕಷ್ಟು ಆಪರ್ಚುನಿಟೀಸ್ನ ಕ್ರಿಯೇಟ್ ಮಾಡಿಕೊಡ್ತಾರೆ, ನಮ್ಮ ಸ್ಕಿಲ್ನ ಶೋಕೇಸ್ ಮಾಡೋಕ್ಕೆ ಮತ್ತು ನಮ್ಮ ಟ್ಯಾಲೆಂಟ್ನ ಶೋಕೇಸ್ ಮಾಡೋಕ್ಕೆ. ಇದೊಂದು ಒಳ್ಳೆ ಆಪರ್ಚುನಿಟಿ ನಮ್ಮ ಶ್ರೀಕೃಷ್ಣ ಡಿಗ್ರಿ ಆ್ಯಂಡ್ ಪಿ ಯು ಕಾಲೇಜಲ್ಲಿ ನಾವು ಅಳವಡಿಸ್ಕೊಬೋದು. ಮತ್ತು ನಮಗೆ ಬೇರೆ ಕಡೆ ಕಾಂಪಿಟೇಷನ್ಸ್ಗೆ ಹೋಗೋಕ್ಕೂ ನಮಗೆ ತುಂಬ ಮೋಟಿವೇಶನ್ ಮಾಡ್ತಾರೆ. ನೀವು ಹೋಗಿ ನಿಮ್ಮ ಕೈಯಲ್ಲಿ ಆಗುತ್ತೆ, ನೀವು ಮಾಡ್ತೀರಾ, ಗೆದ್ದು ಬರ್ತೀರಾ ಅಂತ ನಮಗೆ ತುಂಬ ಮೋಟಿವೇಟ್ ಮಾಡಿ ಕಳಿಸ್ತಾರೆ. ನಮಗೆ ಬರೀ ಓದೋದಲ್ಲದೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲೂ ನಮಗೆ ತುಂಬ ಪ್ರೋತ್ಸಾಹನ ಕೊಡ್ತಾರೆ. ಅಂದರೆ ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಅಂತಂದರೆ ಲೈಕ್ ಗೌರ್ಮೆಂಟ್ ಜಾಬು, ಗೌರ್ಮೆಂಟ್ ಎಕ್ಸಾಮ್ಸ್ಗೆ ಎಲ್ಲ ಪ್ರಿಪೇರ್ ಮಾಡ್ತಾರೆ. ಅದ್ರಿಗೆ ತಕ್ಕಂಥ ಬೇಕಾದಂತಹ ಪುಸ್ತ ಬುಕ್ಗಳನ್ನೆಲ್ಲ ಅವ್ರು ಪ್ರೊವೈಡ್ ಮಾಡ್ತಾರೆ. ಮತ್ತು ನಮಗೆ ಎಕ್ಸ್ಟ್ರಾ ಸ್ಪೋರ್ಟ್ಸ್ ಆಗಿರ್ಬೋದು ಮತ್ತು ಡಿಬೇಟ್ ಕಾಂಪಿಟೇಷನ್, ನಾವು ನಾವು ನಮ್ಮ ಕ್ಲಾಸಿಂದ ಫೋರ್ ಮೆಂಬರ್ಸು ಡಿಬೇಟ್ ಕಾಂಪಿಟೇಷನ್ಗೆ ಹೋಗಿ ನಾವು ಗೆದ್ದು ಬಂದಿದ್ದೀವಿ. ಅದು ನಮಗೆ ತುಂಬ ಒಂಥರ ಹೆಮ್ಮೆ ವಿಚಾರ ಹೇಳ್ಬೋದು. ನಾನು ಟೆಂತಲ್ಲಿ ಆ್ಯಾವ್ರೇಜ್ ಸ್ಟೂಡೆಂಟ್ಸ್ ಆಗಿದ್ದೀನಿ. ಸೊ ಈಗ ನಾನು ninety to eighty percent score ಮಾಡ್ತೀನಿ ಅಂದರೆ ಅದಕ್ಕೆ ಎಸ್ ಕೆ ಸಿನೇ ಕಾರಣ. ಯಾಕೆಂದರೆ ಇಲ್ಲಿ ಪ್ರತಿಯೊಬ್ಬ ಸಿಂಗಲ್ ಸ್ಟೂಡೆಂಟ್ಗೂ ಇಂಪಾರ್ಟೆನ್ಸ್ ಅಂತ ಕೊಡ್ತಾರೆ. ಇಲ್ಲಿ ಎಸ್ ಕೆ ಸಿ ಯಾವ ಥರ ಸ್ಟೂಡೆಂಟ್ಸ್ನ ಸೆಲೆಕ್ಟ್ ಮಾಡ್ತಾರೆ ಅಂತಂದರೆ ನೈಂಟಿ ಟು ಏಯ್ಟಿ ಪರ್ಸೆಂಟ್ ಸ್ಟೂಡೆಂಟ್ಸ್ನೇ ಸೆಲೆಕ್ಟ್ ಮಾಡಬೇಕು ಅಂತ ಏನಿಲ್ಲ. Average students like thirty to forty percent, sixty to seventy percent ಆ ಥರ ಸ್ಟೂಡೆಂಟ್ಸ್ನ ತಗೊಬಂದು ಇಲ್ಲಿ ಎಕ್ಸಲೆಂಟ್ ಸ್ಟೂಡೆಂಟ್ ಆಗಿ ಕ್ರಿಯೇಟ್ ಮಾಡ್ತಾರೆ. ಹೇಗೆ ಕ್ರಿಯೇಟ್ ಮಾಡ್ತಾರೆ ಅಂದರೆ, ಅವರು ಸ್ಟೂಡೆಂಟ್ಸ್ ಅವ್ರ ನಾಲೆಡ್ಜ್ ಏನು, ಅವ್ರ ಕೆಪಾಸಿಟಿ ಏನು, ಅದ್ರ ಮೇಲೆ ಅವರು ಅರ್ಥ ಮಾಡಿಕೊಂಡು ಅವ್ರ ಪಾಠನ ಮಾಡ್ತಾರೆ. ಅದು ತುಂಬ ಒಳ್ಳೆಯದು. ನನಗೆ ಅದು ತುಂಬ ಪಾಸಿಟಿವ್ ವೈಬ್ ಅನ್ನೋದನ್ನ ಈ ಎಸ್ ಕೆ ಸಿನಲ್ಲಿ ಕೊಡ್ತಾರೆ. ನಮಗೆ ಹೇಗೆ ಕಾರ್ಪ್ರೇಟ್ ವರ್ಲ್ಡಲ್ಲಿ ಸರ್ವೈವ್ ಆಗಬೇಕು, ಹೇಗೆ ಕಾರ್ಪ್ರೇಟ್ ವರ್ಲ್ಡ್ ಇರುತ್ತೆ ಅನ್ನೋದನ್ನ ಎಜುಕೇಟ್ ಮಾಡ್ತಾರೆ. ಏನಿಲ್ಲ ಅಂದರೂ ಮಂತ್ಲಿ ಒನ್ಸ್ ಆರ್ ಟ್ವೈಸ್ ನಮಗೆ ಓರಿಯೆಂಟೇಷನ್ ಡೇ ಪ್ರೋಗ್ರಾಮ್ಸ್ ಅಂತ ಮಾಡ್ತಾರೆ. ಆ ಓರಿಯೆಂಟೇಷನ್ ಡೇ ಪ್ರೋಗ್ರಾಮ್ಸಲ್ಲಿ ಏನೇನಿರುತ್ತೆ ಅಂತಂದರೆ, ಹೆಲ್ತ್ ಬಗ್ಗೆ ಇರ್ತಾರೆ, ಕೆರಿಯರ್ ಡೆವಲಪ್ಮೆಂಟ್ ಬಗ್ಗೆ ಹೇಳ್ಕೊಡ್ತಾರೆ, ಮತ್ತು ಹುಡುಗಿರಿಗೆ ಹೈಜೀನಿಂಗ್ ಮೈಂಟೈನ್ ಹೇಗೆ ಮಾಡಬೇಕು ಅನ್ನೋದನ್ನೆಲ್ಲ ಗೈಡೆನ್ಸ್ ಕೊಡ್ತಾರೆ. ಆಮೇಲೆ ನಮಗೆ ಇಲ್ಲಿ ಯಾವ ಥರ ನಮಗೆ ಮೋಟಿವೇಟ್ ಮಾಡ್ತಾರೆ ಅಂದರೆ, ಆಗೋದೇ ಇಲ್ಲ ಅಂತ ಅನ್ನೋರಿಗೆ ನಿಮ್ಮ ಕೈಯಲ್ಲಿ ಆಗುತ್ತೆ ಅನ್ನೋದನ್ನ ಮಾಡಿ ತೋರಿಸೋ ಥರ ಮಾಡ್ತಾರೆ. ಸೊ ಅದು ಅದರಲ್ಲಿ ನನಗೆ ಎಸ್ ಕೆ ಸಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಇಷ್ಟು ಹೇಳ್ತೀನಿ. Thank you.
ನಾನು ಅರ್ಚನಾ, ಶ್ರೀಕೃಷ್ಣ ಡಿಗ್ರಿ ಕಾಲೇಜ್ನಲ್ಲಿ ಓದುತ್ತಿದ್ದೇನೆ. ನಮ್ಮ ಕಾಲೇಜ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಹೆಮ್ಮೆ ಆಗುತ್ತೆ. ಅಂದರೆ ನಮ್ಮ ಕಾಲೇಜಲ್ಲಿ ಉದ್ದೇಶ ಏನಂದರೆ, ಇಲ್ಲಿ ಕೃಷ್ಣ ಕಾಲೇಜ್ ಸೇರಿದಾರಂದರೆ ನಮ್ಮ ಮಕ್ಕಳನ್ನ ಏನು ಕಲಿತು ಮುಂದೆ ಹೋಗ್ಬೇಕು ಅನ್ನೋದು ತುಂಬ ಮೈಂಡ್ಸೆಟ್ಟಲ್ಲಿದ್ದಾರೆ ಟೀಚರ್ಸ್ ಎಲ್ಲ. ಮತ್ತು ತುಂಬ ಮೋಟಿವೇಟ್ ಮಾಡ್ತಾರೆ, ಮತ್ತು ಬೇರೆ ಬೇರೆ ಕೋರ್ಸ್ ಎಲ್ಲ ನಮಗೆ ಹೇಳ್ಕೊಡ್ತಾರೆ. ಮತ್ತು ನಮ್ಮ ಕಾಲೇಜಲ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ತುಂಬ ಇದೆ, ಅದನ್ನು ನಾವು ಅಡ್ವಾಂಟೇಜಾಗಿ ತೊಗೊಬೇಕು. ಮತ್ತು ನಮ್ಮ ಕಾಲೇಜ್ ಒಂಥರ ಅದ್ಭುತ ಅಂದ್ಕೊತೀನಿ. ಮತ್ತು ಟೀಚರ್ಸು ನಮ್ಮನ್ನು ನಮ್ಮನ್ನು ತುಂಬ ಅರ್ಥ ಮಾಡ್ಕೊತಾರೆ. ಈ ರೀತಿ ಹೇಳ್ಕೊಟ್ರೆ ಟೀಚರ್ಸ್ ಈ ಥರ ಹೇಳ್ಕೊಟ್ರೆ ಮಕ್ಕಳು ಕಲ್ತ್ಕೊತಾರೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಬಟ್ ನಮಗೆ ನಾವೇನಂತ ಗೊತ್ತಿರಲ್ಲ, ನಾವೇನು ಅಂತ ಟೀಚರ್ಸ್ ತುಂಬ ಅರ್ಥ ಮಾಡ್ಕೊಂಡಿರ್ತಾರೆ. ಮತ್ತು ಫ್ರೆಂಡ್ಲಿಯಾಗಿ ತುಂಬ ಇರ್ತಾರೆ, ನಮಗೆ ಮೋಟಿವೇಟು ತುಂಬ ಮಾಡ್ತಾರೆ, ಮತ್ತು ಗೈಡ್ಲೈನ್ಸ್ ತುಂಬ ಕೊಡ್ತಾರೆ. ಮತ್ತು ನಮಗೆ ಬಿಹೇವಿಯರ್ ಯಾವ ಥರ ಇರಬೇಕು, ಡಿಸಿಪ್ಲಿನಲ್ಲಿ ಬೇರೆ ಔಟ್ಸೈಡ್ ಹೋದರೆ ಹೆಂಗಿರಬೇಕು ಅನ್ನೋದನ್ನು ತುಂಬ ಕಲಿಸ್ಕೊಡ್ತಾರೆ. ನಮಗೆ ಎಜುಕೇಷನ್, ನಾನು ಪಿ ಯು ಸಿ ಆದಮೇಲೆ ಡಿಗ್ರಿ ಇಲ್ಲೇ ಯಾಕೆ ತಗೊಂಡಿದ್ದೀನಿ ಅಂದರೆ, ಇಲ್ಲಿ ಎಜುಕೇಷನ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ಮತ್ತು ಎಲ್ಲ ಒಂದೊಂದು ವಿದ್ಯಾರ್ಥಿಗೂ ತುಂಬ ಮೋಟಿವೇಟ್ ಮಾಡ್ತಾರೆ. ನಿನ್ನ ಪ್ರಾಬ್ಲಮ್ ಏನು, ನೀನು ಯಾವ ಥರ ಫೇಲ್ ಆಗಿದೆ, ಏಂತಕ್ಕೆ ಫೇಲ್ ಆದೆ ಅಂತ ರೀಸನ್ನ ಹುಡುಕಿ ಹುಡುಕಿ ಮತ್ತೆ ಮುಂದೆ ತರ್ತಾರೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
My name is Suhas. I am pursuing in final year B Com in Sri Krishna Degree College. Our college core principles are discipline, punctuality, effective guidance, and nurture students with curriculum and extracurricular activities. Students are provided various opportunities to develop their skills, talents, and personality. Our, our college has been providing uh, orientation programs regarding health, uh, water awareness, uh, importance of water, and career uh, guidance, et cetera. Through my college support, I cleared the C S Company Secretary Foundation Level one. Finally, I thank Sri Krishna College and all my lecturers uh, for guiding and support, being supportive in overall development of my personality. Thank you.
Hello everyone, I am Pratibha. I am pursuing final year B Com in Sri Krishna Degree College, which is located in Mantapa Gate. I am glad to inform you that I have cleared my company secretary entrance exam, as well as I have scored one hundred out of one hundred in many subjects. Uh, in our S K C, our faculties or lecturers give more importance on academics as well as uh, Overall development of the students based on the corporate requirements. S K C is a platform where you can learn discipline as well as a punctuality.
I am Navyashri, pursuing in final year B Com in Sri Krishna Degree College, which is located in Mantapa Gate. I am glad to inform you that as a average student, I have cleared my C S foundation level with the f- in first attempt with the best result. Um, S K C is one of the college where they are providing good education, and S K C is not only concentrating on um, academic activities but also overall growth of the student. S K C is one of the college where they are um, providing an opportunity to the student to attend an inter-college competition, where I have attended an inter-college competition at um, um, presentation in seminar at Santons and um, Commerce Fest at uh, Dayananda Sagar and sports in um, um, sports in T-John. Um, S K C is one of the best college where they are providing quality education with uh, one hundred percent result. Um, in S K C, each and every students are recognized for their achievement. Thank you.
I am Radhika, studying in first year B Com second semester in Sri Krishna Degree College. Uh, in S K C, uh, there is a highly qualified teach lecturers and they are friendly with the students.
Shrikrishna P U and degree college ಬಂದು ಶ್ರೀದೇವಿ ಎಜುಕೇಷನ್ ಟ್ರಸ್ಟಿಂದ ಸಹ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭ ಆಗಿದ್ದು. ಇದು ನಾವು ಜೆ ಪಿ ನಗರದಲ್ಲಿ ಕಾಲೇಜನ್ನು ಶುರು ಮಾಡಿ ಎರಡು ಸಾವಿರದ ಹದಿನೇಳರಲ್ಲಿ ನಾವು ಮಂಟಪ ಗ್ರಾಮ ಪಂಚಾಯತಿನಲ್ಲಿ ನಮ್ಮ ಕಾಲೇಜನ್ನು ಪ್ರಾರಂಭಿಸಿದ್ವಿ. ಇಲ್ಲಿ ಬಂದಾಗ ನಮಗೇನು ಅನಿಸಿದ್ದು ಅಂದರೆ, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಜಾಸ್ತಿ ಇದ್ದರು. ಹಾಗಾಗಿ ಗ್ರಾಮೀಣ ಪ್ರದೇಶದಲ್ಲಿ ಕನ್ನಡ ಮೀಡಿಯಮ್ ವಿದ್ಯಾರ್ಥಿನಿಗಳು ಜಾಸ್ತಿ ಇದೆ, ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇದೆ. ನಮ್ಮ ಕಾಲೇಜು ಉದ್ದೇಶ ಏನಂದರೆ, ಅದು ಕನ್ನಡ ಮೀಡಿಯಮ್ ವಿದ್ಯಾರ್ಥಿ ಆಗಿರಲಿ, ಇಂಗ್ಲೀಷ್ ಮೀಡಿಯಮ್ ವಿದ್ಯಾರ್ಥಿ ಆಗಿರಲಿ, ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಅವನಿಗೆ ಏನು ಸಿಗಬೇಕಿದೆ, ಮೂಲಭೂತ ಸೌಕರ್ಯ ಆಗಲಿ ಅಥವಾ ಎಜುಕೇಷನಲ್ಲಿ they should not be lack. So ಹಾಗಾಗಿ ನಾವೇನು ಮಾಡಿದ್ವಿ, ಮೊದಲು ಕಾಮರ್ಸ್ ಇಂಟ್ರಡ್ಯೂಸ್ ಮಾಡಿದ್ವಿ, ನೆಕ್ಸ್ಟ್ ನಾವು ಸೈನ್ಸನ್ನು ಇಂಟ್ರಡ್ಯೂಸ್ ಮಾಡಿದ್ವಿ. ನಮ್ಮ ಉದ್ದೇಶ ಏನಂದರೆ, ಎಕನಾಮಿಕಲಿ ವೀಕರ್ ಸೆಕ್ಟರ್ಸ್ ಸ್ಟೂಡೆಂಟ್ಸ್ಗಳಿಗೆ ಯಾವುದೇ ರೀತಿಯಾದ ಕೀಳರಿಮೆ ಬೆಳೀಬಾರ್ದು. ಅವರಿಗೆ ಪರಿಪೂರ್ಣವಾಗಿ ಒಬ್ಬ ವಿದ್ಯಾರ್ಥಿ ಕಾರ್ಪೊರೇಟ್ ವರ್ಲ್ಡನ್ನು ಹೇಗೆ ಫೇಸ್ ಮಾಡಬೇಕು, ಕಾರ್ಪೊರೇಟ್ ವರ್ಲ್ಡಲ್ಲಿ ಯಾ ಸಸ್ಟೈನ್ ಆಗಲಿಕ್ಕೆ ಏನೇನು ಬೇಕು ಅದನ್ನು ಪ್ರೊವೈಡ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ನಾವು ಕಾಲಕ್ರಮೇಣ ವರ್ಷಾನುವರ್ಷ ಪ್ರತಿ ವರ್ಷದಲ್ಲೂ ಹೊಸ ಹೊಸ ಡೆವಲಪ್ಮೆಂಟ್ಸ್ಗಳನ್ನ ಮಾಡ್ಕೊಂಡು ಬರ್ತಾಯಿದ್ದೀವಿ, ಹೊಸ ಹೊಸ ಪ್ರಾಜೆಕ್ಟ್ಗಳನ್ನ ಇಂಪ್ಲಿಮೆಂಟ್ ಮಾಡ್ತಿದ್ದೀವಿ. ಈ ವರ್ಷ ನಾವು ಡಿಜಿಟಲ್ ಬೋರ್ಡ್ ಕಾನ್ಸೆಪ್ಟನ್ನು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಯಾಕೆಂದರೆ ಇಲ್ಲಿ ಹೆಚ್ಚು ಕನ್ನಡ ಮೀಡಿಯಮ್ ವಿದ್ಯಾರ್ಥಿಗಳು ಬರ್ತಾರೆ, ಅವರಿಗೆ ಇಂಗ್ಲೀಷು ಕಬ್ಬಿಣದ ಕಡಲೆ ಅಂತ ಅನ್ನಿಸ್ಬಾರ್ದು. ಅವರಿಗೆ ಏನು ನಾವೇನು ಹೇಳ್ತೀವಿ, ಸೆಲ್ಫ್ ಕಾನ್ಫಿಡೆನ್ಸು ಬಿಲ್ಡಪ್ ಆಗಬೇಕು ಅಂತ ನಾವು we are motivating them. So ನಮ್ಮಲ್ಲಿ ಏನಾಗಿದೆ ಅಂದರೆ, ಒಂದು ಹುಡುಗ ಅಥವಾ ಹುಡುಗಿಗೆ, ಒಂದು ವಿದ್ಯಾರ್ಥಿಗೆ ಸರ್ವತೋಮುಖ ಬೆಳವಣಿಗೆ ಅಂದರೆ ಹಾಲಿಸ್ಟಿಕ್ ಡೆವಲಪ್ಮೆಂಟ್ ಆಫ್ the ಸ್ಟೂಡೆಂಟ್ಗೆ ನಾವು ಹೆಚ್ಚು ಒತ್ತಡ, ಹೆಚ್ಚು ಉತ್ತೇಜನ ಕೊಡ್ತಾ ಇದ್ದೀವಿ. ಹಾಗೆ ನಮ್ಮಲ್ಲಿ ಲಾಸ್ಟ್ ಟೂ ಇಯರ್ಸಿಂದನೂ ಸೈನ್ಸಲ್ಲಾಗಲಿ ಕಾಮರ್ಸಲ್ಲಾಗಲಿ ಅಬೋವ್ ನೈಂಟಿ ಏಯ್ಟ್ ಪರ್ಸೆಂಟು ಚೆನ್ನಾಗಿ ಸ್ಕೋರ್ ಮಾಡ್ತಾ ಇದ್ದಾರೆ ಮಕ್ಕಳು. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಹಾಗಂತ ಹೇಳಿ ಬರೀ ರಿಸಲ್ಟ್ ಕಡೆಗೆ ನಮ್ಮ ಕಾಲೇಜಲ್ಲಿ ಹೆಚ್ಚು ಒತ್ತಡ ಕೊಡ್ತಿಲ್ಲ. ನಾವು ಕರಿಕ್ಯುಲರ್ ಆ್ಯಕ್ಟಿವಿಟಿನಲ್ಲಿ, ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಾಗಲಿ, ಇಂಡಸ್ಟ್ರಿಯಲ್ ಟ್ರಿಪ್ ಆಗಲಿ, ಅದ್ರ ಥರ ಅದೇ ಜೊತೆಗೆ ಬೇರೆ ಬೇರೆ ಕಾಲೇಜ್ಗಳಿಗೆ ಹೋಗಿ ಇಂಟರ್ ಕಾಲೇಜ್ ಫೆಸ್ಟ್ಗಳಿಗೆ ಅಟೆಂಡ್ ಮಾಡೋದು, ಇಂಟರ್ ಕಾಲೇಜ್ ಕಾಂಪಿಟೇಷನ್ಸ್ಗಳನ್ನ ಅಟೆಂಡ್ ಮಾಡೋದು, ಮತ್ತು ಕೆಲವು ವಿದ್ಯಾರ್ಥಿನಿಗಳಲ್ಲಿ ಬರವಣಿಗೆ ಕೌಶಲ್ಯ ನೋಡಿದ್ದೀವಿ. ಸೊ ಹಾಗಾಗಿ ಅವ್ರು ಬರೆದಿರೋದನ್ನು ನ್ಯೂಸ್ ಪೇಪರ್ಗಳಿಗೆ ಮತ್ತು ಬೇರೆ ಬೇರೆ ಮ್ಯಾಗಝೀನ್ಸ್ಗಳಿಗೆ ನಾವು ಕಳಿಸ್ಕೊಡ್ತಾ ಇದ್ದೀವಿ. ಯಾಕಂದರೆ ವಿದ್ಯಾರ್ಥಿ ಅಂದರೆ ಕ್ಲಾಸಿಗೆ ಬ್ಯಾಗ್ ನೇತು ಹಾಕ್ಕೊಂಡು ಬಂದು ನಾಲ್ಕು ಗೋಡೆ ಒಳಗಡೆ ಕೂತ್ಕೊಂಡು ಬರೀ ಪುಸ್ತಕದನ್ನು ಓದ್ಕೊಂಡು ಬರೆಯುವಂಥ ಆಗಬಾರ್ದು, ಹೊರ ಜಗತ್ತನ್ನು ಫೇಸ್ ಮಾಡಬೇಕು. ಹಾಗಾಗಿ ನಾವೇನು ಮಾಡ್ತಿದ್ದೀವಿ ಅಂದರೆ ಆ ಮಕ್ಕಳಿಗೆ ಏನೇನು ಅವರಲ್ಲಿ ಕೌಶಲ್ಯತೆ ಇದೆ ಅದನ್ನೆಲ್ಲ ಬೆಳೆಸೋಕ್ಕೆ ಏನೇನು ಮಾಡಬೇಕು ಅದನ್ನೆಲ್ಲ ನಾವು ಮಾಡ್ತಾಯಿದ್ದೀವಿ. ಜೊತೆಗೆ ನಮ್ಮಲ್ಲಿ ಒಂದು ಕಾನ್ಸೆಪ್ಟ್ ಇದೆ ಅಂದರೆ ಬ್ಯಾಗ್ ಫ್ರೀ ಡೇ. ಓಕೆ, ಪ್ರತಿ ಶ ಫಿಫ್ಟೀನ್ ಡೇಸ್ ಒಂದು ಸಲ ಶನಿವಾರ ಬ್ಯಾಗ್ ಫ್ರೀ ಡೇ ಅನ್ನೋ ಕಾನ್ಸೆಪ್ಟನ್ನು ಇಂಟ್ರಡ್ಯೂಸ್ ಮಾಡಿದ್ದೀವಿ. ಈ ಬ್ಯಾಗ್ ಫ್ರೀ ಡೇನಲ್ಲಿ ಮಕ್ಕಳಿಗೆ ಎಜುಕೇಷನ್ ವಿತ್ ಸ್ಕಿಲ್ಸ್, ಬರೀ ಸುಮ್ಮನೆ ಕಾಲೇಜಿಗೆ ಬಂದು ಬ್ಯಾಗ್ ಫ್ರೀ ಡೇ ಅಂತ ಆಟ ಆಡ್ಕೊಂಡು ಹೋಗೋದಲ್ಲ, ಎಜುಕೇಷನ್ ವಿತ್ ಸ್ಕಿಲ್ಸ್. ನಮ್ಮದು ಒಂದು ಟೆನ್ ಮೋಟೋಸ್ ಇದೆ. ನಮ್ಮ ಮ್ಯಾನೇಜ್ಮೆಂಟ್ ಅವರು ಎಸ್ ಕೆ ಸಿ ಒನ್ ಅನ್ನೋ ಕಾನ್ಸೆಪ್ಟನ್ನು ಇಂಟ್ರಡ್ಯೂಸ್ ಮಾಡಿದ್ದಾರೆ. ಅದು ಕಾಲೇಜ್ ಒಳಗಡೆ ಬಂದಾಗ ಮಕ್ಕಳಿಗೆ ಗೊತ್ತಾಗುತ್ತೆ. ಸೊ ನಾವು ಏನೇ ಹೇಳಿದ್ರೂ ಅದು ಇಲ್ಲಿರೋ ವಿದ್ಯಾರ್ಥಿಗಳಿಗೆ ಅದು ಅರಿವಾಗೋದು. So S K C one ಕಾನ್ಸೆಪ್ಟಿಂದಾಗಿ ಏನಾಗ್ತಿದೆ ಅಂದರೆ ಕನ್ನಡ ಮೀಡಿಯಮಿಂದ ಬಂದ ಮಕ್ಕಳು ಈ ಸರಿಸಮಾನವಾಗಿ ಇಂಗ್ಲೀಷ್ ಮೀಡಿಯಮಿಂದ ಬಂದಿರೋ ಮಕ್ಕಳಿಗಿಂತ ಹೆಚ್ಚು ಮಾರ್ಕ್ಸ್ ತೊಗೊಳ್ಳೋದ್ರಲ್ಲಾಗಲಿ, ಸೆಲ್ಫ್ ಕಾನ್ಫಿಡೆನ್ಸ್ ಬಿಲ್ಡಪ್ ಆಗಿ ಮಾಡ್ಕೊಳ್ಳೋದ್ರಲ್ಲಾಗಲಿ ಯಶಸ್ವಿ ಆಗ್ತಿದ್ದಾರೆ. ಹಾಗಾಗಿ ಈ ವರ್ಷ ನಮ್ಮ ಹಾರಗದ್ದೆ ಗೌರ್ಮೆಂಟ್ ಸ್ಕೂಲಿಂದ ವಿದ್ಯಾರ್ಥಿನಿಯರು ಬಂದಿದ್ದರು. ಕನ್ನಡ ಮೀಡಿಯಂ ವಿದ್ಯಾರ್ಥಿನಿಗೆ ಸೈನ್ಸಲ್ಲಿ ನೈಂಟಿ ಒನ್ ಪರ್ಸೆಂಟ್ ಬಂದಿದೆ. ನೀವು ಅನ್ಕೋಬೋದು ಸೈನ್ಸ್ ಸ್ಟೂಡೆಂಟ್ಸನ್ನ ಟಿಲ್ ಸೆವೆನ್ ಓ ಕ್ಲಾಕ್ ಓದಿಸ್ಬೇಕು ಅಂತ. ಇಲ್ಲ, ನಾಲ್ಕೂವರೆಗೆ ನಮ್ಮ ಕಾಲೇಜ್ ಬಿಡ್ತೀವಿ ನಾವು. ಯಾಕಂದರೆ ಒತ್ತಡದಲ್ಲಿ ಓದಿದ್ರೆ ಯಾವ ಮಗು ಸ್ಕೋರ್ ಮಾಡೋದಿಲ್ಲ, ಅರ್ಥ ಮಾಡಿಸಿ ಓದಿಸ್ಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟು. ಹಾಗಾಗಿ ನಾರ್ಮಲ್ ಕಾಲೇಜ್ ಅವರ್ಸಲ್ಲೇ ಓದಿ ಕನ್ನಡ ಮೀಡಿಯಂ ವಿದ್ಯಾರ್ಥಿನಿಯರು ಅಬೋವ್ ಏಯ್ಟಿ ಫೈವ್ ಪರ್ಸೆಂಟ್ ತಗೊಳ್ತಾ ಇದ್ದಾರೆ ಸೈನ್ಸಲ್ಲಿ. ಇದು ನಮ್ಮ ಕಾಲೇಜಿನ ನಮ್ಮ ಕಾಲೇಜಿನ ಒಂದು ಹಿರಿಮೆ ಅಂತ ಅಥವಾ ಗರಿಮೆ ಅಂತಲೂ ಹೇಳ್ಕೊಬೋದು. ಜೊತೆಗೆ ಅದಲ್ಲದೆ ನಮ್ಮ ವಿದ್ಯಾರ್ಥಿನಿಯರು ಏನು ಹೇಳಿದ್ರು ಅಂದರೆ, ನಾವು ಕನ್ನಡ ರೂರಲ್ ಮಕ್ಕಳಲ್ಲಿ ಇಲ್ಲಿ ಆನೇಕಲ್ ತಾಲೂಕಲ್ಲಿ ಸಿ ಇ ಟಿ, ನೀಟು ಮತ್ತು ಜೆ ಡಬಲ್ ಇಗೆ ಕೋಚಿಂಗ್ಗಳು ಅವೈಲೇಬಲ್ ಇಲ್ಲ. ಸೊ ಹಾಗೆ ಮಕ್ಕಳ ರಿಕ್ವಿಷನ್ ಪ್ರಕಾರ ಈ ವರ್ಷದಿಂದ ನಾವು ಸೆಕೆಂಡ್ ಪಿ ಯು ಸಿಯವರಿಗೆ ನೀಟು, ಸಿ ಇ ಟಿ ಮತ್ತು ಜೆ ಡಬಲ್ ಇನ ಸುಕ್ರೀಶ್ ಅನ್ನೋ ಇನ್ಸ್ಟಿಟ್ಯೂಟ್ ಅವ್ರ ಜೊತೆ ಟೈಅಪ್ ಮಾಡಿಕೊಂಡು ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ದೀವಿ. ಅದ್ರ ಜೊತೆಗೆ ಲಾಸ್ಟ್ ಇಯರು ಕಂಪನಿ ಸೆಕ್ರೆಟರಿ ಕೋರ್ಸನ್ನು ಇಂಪ್ಲಿಮೆಂಟ್ ಮಾಡಿದ್ವಿ. ಅದರಲ್ಲಿ ಆರು ಜನ ವಿದ್ಯಾರ್ಥಿನಿಯರು ಲೆವೆಲ್ ಒನ್ನನ್ನು ಕ್ಲಿಯರ್ ಮಾಡಿದ್ದಾರೆ. ಸೊ ಇದು ಈ ತಾಲೂಕಲ್ಲಿ ನಮ್ಮ ಕಾಲೇಜೇ ಫಸ್ಟ್ ಮಾಡಿರೋದು. ಹಾಗಾಗಿ ಅದ್ರ ಬಗ್ಗೆ ನಮಗೂ ಹೆಮ್ಮೆ ಇದೆ, ಜೊತೆಗೆ ನಮ್ಮ ವಿದ್ಯಾರ್ಥಿಗಳ ಸಾಧನೆ ಬಗ್ಗೆ ನಮಗೂ ಹೆಮ್ಮೆ ಇದೆ. ಪ್ರತಿ ವರ್ಷ ನಮ್ಮ ಕಾಲೇಜು ನೋಡೋಕ್ಕೆ ಚಿಕ್ಕ ಬಿಲ್ಡಿಂಗ್ ಇದ್ರೂ ನಮ್ಮ ಕಾಲೇಜಿಂದ ಪ್ರತಿ ವರ್ಷ ಎಮ್ ಬಿ ಎಗೆ ಮತ್ತು ಎಮ್ ಕಾಮ್ಗೆ ಸ್ಟೂಡೆಂಟ್ಸ್ ಹೋಗ್ತಿದ್ದಾರೆ.
ಸೊ ಈ ವರ್ಷವೂ ಏಳು ಜನ ಮಕ್ಕಳು ಎಂ ಬಿ ಎಗೆ ಹೋಗಿದ್ದಾರೆ, P G C E T clear ಮಾಡಿಕೊಂಡು, not with a donation. So ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಎಷ್ಟು ಮಟ್ಟಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡ್ಬೇಕು, ಎಷ್ಟು ಮಟ್ಟಿಗೆ ಅವರು ಹೆಚ್ಚಿನ ಅಂಕಗಳನ್ನ ಗಳಿಸಿ ಕಾರ್ಪೊರೇಟ್ ವರ್ಲ್ಡಿಗೆ ಹೋಗ್ಬೋದು, ಅದಕ್ಕೆ ನಮ್ಮ ಕಾಲೇಜಿಂದ ಶಿಕ್ಷಕರಾಗಲಿ ಮ್ಯಾನೇಜ್ಮೆಂಟ್ ಆಗಲಿ ಪ್ರತಿಯೊಬ್ಬರೂ ನಾವು ಪ್ರೋತ್ಸಾಹ ಮಾಡ್ತಿದ್ದೀವಿ ಮತ್ತು ಕೆಲಸನೂ ಮಾಡ್ತಿದ್ದೀವಿ ಆ ನಿಟ್ಟಿನ ಕಡೆ. ಅದ್ರ ಜೊತೆಗೆ ನನಗೊಂದು ಸಂತೋಷದ ವಿಷಯ ಹೇಳ್ಕೊಬೇಕಂದ್ರೆ, ಇಲ್ಲಿ ಸುತ್ತಮುತ್ತಲಿನ ಗ್ರಾಮ ಪಂಚಾಯತಿಯವರು, ಗ್ರಾಮಗಳಲ್ಲಿರೋ ಸುತ್ತಮುತ್ತಲವರು ಮತ್ತು ಅಧಿಕಾರಿ ವರ್ಗದವರು, ಪೊಲೀಸ್ ವರ್ಗದವರು, ಪೊಲೀಸ್ ಅಧಿಕಾರಿಗಳು ಮತ್ತು ಎಲ್ಲರೂ ನಾಗರಿಕರು ಎಲ್ಲ ನಮ್ಮ ಕಾಲೇಜಿಗೆ ಸಂಪೂರ್ಣವಾಗಿ ಬೆಂಬಲ ನೀಡಿದ್ದಾರೆ. ಪ್ರತಿ ಸಲವೂ ಅವ್ರ ಕಡೆಯಿಂದ ನಮಗೆ ಸಹಕಾರ ಸಿಕ್ಕಿದೆ. ಸುತ್ತಮುತ್ತಲಿನ ಸ್ಕೂಲು ಮುಖ್ಯ ಮುಖ್ಯೋಪಾಧ್ಯಾಯರುಗಳಾಗಲಿ ಅಥವಾ ಮ್ಯಾನೇಜ್ಮೆಂಟ್ ಅವರಾಗಲಿ ಶಿಕ್ಷಕರಾಗಲಿ ನಮ್ಮ ಜೊತೆ ಸದಾ ನಮ್ಮ ಜೊತೆಗೆ ಬೆಂಬಲಕ್ಕೆ ನಿಂತಿದ್ದಾರೆ. ಇದಕ್ಕೆ ಶ್ರೀದೇವಿ ಎಜುಕೇಷನ್ ಟ್ರಸ್ಟ್ ಕಡೆಯಿಂದ ಹಾಗೂ ಶ್ರೀಕೃಷ್ಣ ಪಿ ಯು ಒನ್ ಡಿಗ್ರಿ ಕಾಲೇಜಿನ ಸಮಸ್ತ ಶಿಕ್ಷಕರು ಮತ್ತು ಪ್ರಾಂಶುಪಾಲರ ಕಡೆಯಿಂದ ನಾನು ಎಲ್ರಿಗೂ ಚಿರಋಣಿಯಾಗಿರ್ತೀನಿ. ಜೊತೆಗೆ ಅದರಲ್ಲದೆ ನಮ್ಮ ಕಾಲೇಜಿಂದ ಕಾಲೇಜಲ್ಲಿ ಈ ವರ್ಷದಿಂದ ಸಿ ಎನೂ ಇಂಪ್ಲಿಮೆಂಟ್ ಮಾಡ್ತಾಯಿದ್ದೀವಿ. Company chartered account C S ಜೊತೆಗೆ ಸಿ ಎ ಮ್ಯಾಂಡೇಟ್ರಿ ಡಿಗ್ರಿ ಬರೋ ವಿದ್ಯಾರ್ಥಿಗಳಿಗೆ ಚಾರ್ಟರ್ಡ್ ಅಕೌಂಟೆಂಟ್ ಕೋರ್ಸ್ ಅಂದರೆ ಇಲ್ಲಿಂದ ಬಸವನಗುಡಿಗೋ ಇಲ್ಲಿಂದ ವಿಜಯನಗರಕ್ಕೋ ಮಕ್ಕಳು ಹೋಗಬೇಕು, ಡಿಸ್ಟೆನ್ಸ್ ಜಾಸ್ತಿ ಇದೆ. ಸೊ ಜೊತೆಗೆ economically they are facing problem. ಹಾಗಾಗಿ ನಮ್ಮ ಮಕ್ಕಳಿಗೆ ಇಲ್ಲೇ ಸಿ ಎ ಸಿಕ್ಕಿದ್ರೆ, ಕೋಚಿಂಗ್ ಸಿಕ್ಕಿದ್ರೆ ಅವರು ಚಾರ್ಟರ್ಡ್ ಅಕೌಂಟೆಂಟ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾವು ಈ ವರ್ಷದಿಂದ ಪ್ರತಿ ವಿದ್ಯಾರ್ಥಿಗೂ ಚಾರ್ಟರ್ಡ್ ಅಕೌಂಟೆಂಟ್ ತಗೊಳ್ಳಿ ತಗೊಳ್ಬೇಕು ಅನ್ನೋದಕ್ಕೆ ನಾವು ಸುಕ್ರೀಶ್ ಅವ್ರ ಜೊತೆ ಟ್ಯಾಗ್ ಮಾಡಿ ಟೈ ಮಾಡಿಕೊಂಡು ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಈ ಇದಕ್ಕೆ ನನಗೆ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಇರೋ ವಿದ್ಯಾರ್ಥಿಗಳ ಸಹಕಾರ ಬೇಕು. ಹಾಗೆ ಅದ್ರ ಜೊತೆಗೆ ನಮ್ಮಲ್ಲಿ ಕೆಲವು ಸಂಘ ಸಂಸ್ಥೆಗಳ ಜೊತೆಗೆ ಮಿತ್ರಧಾರ ಫೌಂಡೇಶನ್ ಕಡೆಯಿಂದ ನಮ್ಮಲ್ಲಿ ಯಾರು ವೀಕರ್ ಸೆಕ್ಷನ್ಸ್ ಇದ್ದಾರೆ, ಎಕನಾಮಿಕಲಿ ವೀಕರ್ ಸೆಕ್ಷನ್ ಇದ್ದಾರೆ, ಅಂಥ ವಿದ್ಯಾರ್ಥಿಗಳು ಹೆಚ್ಚಿನ ಮಟ್ಟಿಗೆ ಓದಬೇಕು, ನೀಟು ಸಿ ಇ ಟಿ ಮಾಡಬೇಕು ಅಂದಾಗ ಧನ ಸಹಾಯ ಬೇಕಿರುತ್ತೆ. ಅಂಥವ್ರಿಗೆ ಮಿತ್ರಧಾರ ಫೌಂಡೇಶನ್ ಸಹ ಧನ ಸಹಾಯ ಮಾಡ್ತಿದೆ. ಸೊ ಕೆಲವು ಸಂಘ ಸಂಸ್ಥೆಗಳು ಕೆಲವರು ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಗಳಿಗೆ ವಿದ್ಯಾರ್ಥಿಗಳಿಗೆ ಓದಬೇಕು ಅಂತಲೇ ಬರುವಂಥ ವಿದ್ಯಾರ್ಥಿಗಳಿಗೂ ನಾವು ಅವ್ರ ಧನ ಸಹಾಯ ಮಾಡ್ತಿದ್ದಾರೆ ಸ್ಕಾ in the form of scholarship. So ಇದು ನಮ್ಮ ಕಾಲೇಜಿನ ಓವರಾಲ್ ಗ್ರೋತ್ಗೆ ಹೆಲ್ಪ್ ಮಾಡ್ತಿದೆ. ಹಾಗೆ ನಾವು ಪ್ರತಿ ವರ್ಷ ಈ ವರ್ಷ ಮಾಡಿದ್ದನ್ನು ಮುಂದಿನ ವರ್ಷ ಮಾಡಬೇಕು ಅಂತಿಲ್ಲ, ಹೊಸ ಹೊಸ ಹೆಜ್ಜೆಗಳನ್ನ ಇಟ್ಕೊಂಡು ಹೋಗ್ತಾ ಇದ್ದೀವಿ, ಹೊಸ ಹೊಸದನ್ನು ಇಂಪ್ಲಿಮೆಂಟ್ ಮಾಡ್ತಿದ್ದೀವಿ. ಯಾಕಂದರೆ ಇವತ್ತು ಪ್ರಾ ಏನು ಟೆಕ್ನಿಕಲಿ ನಾವು ಹೊಸ ಎರಾಗಿ ನೋಡ್ತಾ ಇದ್ದೀವಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ಬೋದು ಅಥವಾ ಟ್ಯಾಲಿ ಇರ್ಬೋದು ಅಥವಾ ನಿಮಗೆ ಅಡ್ವಾನ್ಸ್ಡ್ ಎಕ್ಸೆಲ್ ಇರ್ಬೋದು, ಇಂಥ ಕೋರ್ಸ್ಗಳು ಕಾಮರ್ಸವ್ರಿಗೆ ಬೇಕು. ಇಂಥ ಕೋರ್ಸನ್ನು ನಾವು ನಮ್ಮ ಕಾಲೇಜಲ್ಲಿ ಸಾಫ್ಟ್ ಸ್ಕಿಲ್ ಡೆವಲಪ್ಮೆಂಟ್ ಅನ್ನೋ ಹೆಸರಿಟ್ಬಿಟ್ಟು ನಾವು ಮಾಡಿಕೊಡ್ತಾ ಇದ್ದೀವಿ. ಯಾಕೆಂದರೆ ಮಕ್ಕಳು ಕಾರ್ಪೊರೇಟ್ ವರ್ಲ್ಡನ್ನು ಫೇಸ್ ಮಾಡಬೇಕು. ಮಕ್ಕಳು ಈ ಜಿಗಣಿನೋ ಅಥವಾ ನಮ್ಮ ಏರಿಯಾಗೆ ರಿಸ್ಟ್ರಿಕ್ಟ್ ಆಗಬಾರ್ದು. They should move ahead to the different nations. ಅದು ನಾವು ಕಂಟ್ರಿಗಳಿಗೆ ಹೋಗಬೇಕು, ಫಾರಿನ್ಗೆ ಹೋಗಬೇಕು. ಇವೆಲ್ಲ ನಿಟ್ಟಲ್ಲಿ ಅವ್ರಿಗೆ ಏನು ಬೇಕು, ಇವತ್ತಿನ ಜನ್ರೇಷನಿಗೆ ಏನು ಬೇಕು, ಇವತ್ತು ಕಾರ್ಪೊರೇಟ್ ವರ್ಲ್ಡಿಗೆ ಏನು ಬೇಕು, ಅದ್ರ ಕಡೆಗೆ ನಾವು ಹೆಚ್ಚು ಸ್ಟ್ರೆಸ್ ಮಾಡ್ತಿದ್ವಿ. ಇಂಡಸ್ಟ್ರಿಯಲ್ ಟ್ರಿಪ್ಪು ಅಷ್ಟೇ, related to commerce industrial trip ಕರ್ಕೊಂಡು ಹೋಗಬೇಕು ಅನ್ನೋದಿರುತ್ತೆ. ಆದರೆ ನಾವು ಎಲ್ಲ ಇಂಡಸ್ಟ್ರಿಗಳು ಗೊತ್ತಿರಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟು. ಸೈನ್ಸ್ ಆ್ಯಂಡ್ ಟೆಕ್ನಾಲಜಿನೂ ಗೊತ್ತಿರಬೇಕು ಕಾಮರ್ಸ್ ಮಕ್ಕಳಿಗೆ, ಬಿಸ್ನೆಸ್ ಫೀಲ್ಡು ಗೊತ್ತಿರಬೇಕು. ಹಾಗಾಗಿ ಇಂಡಸ್ಟ್ರಿ ಟ್ರಿಪ್ ಕರ್ಕೊಂಡು ಹೋಗುವಾಗಲೂ ನಾವು ನಮ್ಮ ಸ್ಟೂಡೆಂಟ್ಸ್ಗೆ ನಾಲೆಡ್ಜ್ ಗೇನ್ಗೋಸ್ಕರ ಕರ್ಕೊಂಡು ಹೋಗ್ತೀವಿ. ಸೊ ಅವ್ರಿಗೆ ಅರ್ಥ ಆಗಬೇಕು ಏನಿದೆ, ಏನು ನಡೀತಾ ಇದೆ ಪ್ರೆಸೆಂಟ್ ವರ್ಲ್ಡಲ್ಲಿ, ಏನು ಕಾಂಪಿಟೇಷನ್ಸ್ ನಡೀತಾ ಇದೆ, ಇವನ್ನೆಲ್ಲ ಅರ್ಥ ಮಾಡಿಕೊಂಡೆ ಅವ್ರು ಮುಂದಕ್ಕೆ ಹೋಗಬೇಕು. ಪ್ರತಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಎಸ್ ಕೆ ಸಿಯಿಂದ ಆಚೆಗೆ ಹೋದ್ಮೇಲೆ, ಡಿಗ್ರಿ ಮುಗಿಸಿ ಹೋದ್ಮೇಲೆ ಇಂಡಿವಿಜುವಲ್ಲಾಗಿ ಇಂಡಿಪೆಂಡೆಂಟಾಗಿ ಬೆಳಿಬೇಕು. ಅದು ನಮ್ಮ ಕಾಲೇಜ್ದು ಮೊದಲನೇ ಮೋಟೋ. ಯಾರ ಮೇಲೂ ಡಿಪೆಂಡಾಗಿ ಬೆಳಿಬಾರ್ದು. ಪ್ರತಿಯೊಬ್ಬರಿಗೂ ಸೊಸೈಟಿನ ಫೇಸ್ ಮಾಡೋ ಎಬಿಲಿಟಿ ಬೆಳಿಬೇಕು. ಪ್ರತಿಯೊಬ್ಬರಿಗೂ ಕಾರ್ಪೊರೇಟ್ ವರ್ಲ್ಡನ್ನ ಸಸ್ಟೈನ್ ಮಾಡೋ ಕೆಪಾಸಿಟಿ ಇರಬೇಕು. ಅದೇ ಥರ ಸೈನ್ಸ್ ಸ್ಟೂಡೆಂಟ್ಸು ಇಂಜಿನಿಯರಿಂಗ್, ಮೆಡಿಕಲ್ ಮತ್ತು ಬೇರೆ ಕೋರ್ಸ್ಗಳಿಗೆ ನನ್ನ ಹತ್ರ ದುಡ್ಡಿಲ್ಲ, ನನ್ಗೆ ಒಂದು ಲಕ್ಷ ಕಟ್ಟಬೇಕಾಗುತ್ತೆ, ಎರಡು ಲಕ್ಷ ಕಟ್ಟಬೇಕಾಗುತ್ತೆ ಅನ್ನೋ ಫಿಯರ್ ಬಿಟ್ಟು ನಮ್ಮ ಕಾಲೇಜಲ್ಲಿ ಕಡಿಮೆ ದುಡ್ಡಲ್ಲೂ ಸಹ ನಾವು ಸಿ ಇ ಟಿ ಓದ್ಬೋದು, ಕಡಿಮೆ ದುಡ್ಡಲ್ಲೂ ಸಹ ನಾವು ನೀಟ್ ಮಾಡ್ಬೋದು, ಕಡಿಮೆ ದುಡ್ಡಲ್ಲೂ ಸಹ ನಾವು ಜೆ ಡಬಲ್ ಇ ಪಾಸ್ ಮಾಡ್ಬೋದು ಅನ್ನೋದು ಅನ್ನೋ ವಿದ್ಯಾರ್ಥಿಗಳಿಗೆ ನಮ್ಮ ಕಾಲೇಜು ಸದಾ ನಮ್ಮ ಬಾಗಿಲನ್ನು ಓಪನ್ ಮಾಡಿದ್ದೀವಿ. ಯಾ ಬರ್ಬೋದು, ಕಲಿಬೋದು, ನಾವು ಅವಕಾಶ ಕೊಟ್ಟಿದ್ದೀವಿ, ನಾವು ಮಾಡ್ತೀವಿ, ಬೆಳಗಿನ ಸಂಜೆ ಕೂರಿಸ್ಕೊಂಡು ಓದಿಸ್ತೀವಿ. ನಮಗೆ ಏನು ಆಸೆ ಅಂದರೆ ಗ್ರಾಮೀಣ ವಿದ್ಯಾರ್ಥಿಗಳು ಡಾಕ್ಟ್ರ್ ಆಗಬೇಕು, ಗ್ರಾಮೀಣ ವಿದ್ಯಾರ್ಥಿಗಳು ಇಂಜಿನಿಯರ್ ಆಗಬೇಕು. ಒಂದು ಮಗು ಡಾಕ್ಟ್ರ್ ಆಯಿತು ಗ್ರಾಮೀಣ ವಿದ್ಯಾರ್ಥಿ ಅಂದರೆ ಹತ್ತು ಜನ ಡಾಕ್ಟ್ರುಗಳನ್ನು ಪ್ರೊಡ್ಯೂಸ್ ಮಾಡ್ತಾರೆ ಅವರು. ಸೊ ಸಿಟಿನ ಹಳ್ಳಿಗೆ ತರಬೇಕು ಅನ್ನೋದು ನಮ್ಮ ಆಸೆ ವಿನಃ ಹಳ್ಳಿನ ತೊಗೊಂಡೋಗಿ ಸಿಟಿಗೆ ಕೊಡಬೇಕು ಅನ್ನೋದಲ್ಲ. ಸೊ ಹಾಗಾಗಿ ನಮಗೆ ಇಲ್ಲಿ ತನಕ ಯಾರ್ಯಾರು ಸಹಕಾರ ಕೊಟ್ಟಿದ್ದಾರೆ, ಸಪೋರ್ಟ್ ಕೊಟ್ಟಿದ್ದಾರೆ, ಎಲ್ರಿಗೂ ಮತ್ತೊಮ್ಮೆ ನಾನು ಆಭಾರಿಯಾಗಿರ್ತೀನಿ. ಧನ್ಯವಾದಗಳು.